Hi hello ಎಲ್ಲರಿಗೂ ನಮಸ್ಕಾರ, ಸ್ವಾತಿ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಕೆಲವೊಂದು ಕಿಚನ್ ಟಿಪ್ಸನ್ನು ತೋರಿಸ್ತೀನಿ. ನಾವು ಯೂಸ್ ಮಾಡುವಂಥ ಕಂಫರ್ಟಿಂದ ಎಷ್ಟೊಂದು ಉಪಯೋಗ ಇದೆ ಅಂತ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ನಿಮ್ಗೆ ಈ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ, ನನ್ನೆಲ್ಲ ನೋಟಿಫಿಕೇಷನ್ ಬರುತ್ತೆ. ಪ್ಲೀಸ್ ನನ್ನ ಚಾನಲನ್ನು ಸಪೋರ್ಟ್ ಮಾಡಿ. ನನ್ನ ವೀಡಿಯೋನ ಎಲ್ಲೂ ಸ್ಕ್ರಿಪ್ಟ್ ಮಾಡದೆ ಲಾಸ್ಟ್ವರೆಗೂ ನೋಡಿ ನನ್ನ ಚಾನಲನ್ನು ಸಪೋರ್ಟ್ ಮಾಡಿ. ನಾವು ಯೂಸ್ ಮಾಡುವಂಥ ಕಂಫರ್ಟಿಂದ ಎಷ್ಟೆಲ್ಲ ಉಪಯೋಗ ಇದೆ ಅಂತ ಈ ವಿಡಿಯೋದಲ್ಲಿ ನಿಮಗೆ ಶೇರ್ ಮಾಡ್ಕೋತಿದ್ದೀನಿ. ಪ್ಲೀಸ್ ನನ್ನ ಚಾನಲನ್ನು ಸಪೋರ್ಟ್ ಮಾಡಿ. ಫಸ್ಟ್ ಬಂದುಬಿಟ್ಟು ನಾವು ಅಡುಗೆ ಮನೆಯಲ್ಲಿ ನಾನ್ ವೆಜ್ ಐಟಮ್ ಬ ಮಾಡುವಾಗ ತುಂಬಾ ಬ್ಯಾಡ್ ಸ್ಮೆಲ್ ಬರ್ತಾ ಇರುತ್ತೆ. ಅದೆಲ್ಲ ಹೋಗ್ಬೇಕಂದ್ರೆ ಯಾವ ರೀತಿ ನಾವು ಮಾಡಬೇಕಂತ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಫಸ್ಟ್ ಬಂದುಬಿಟ್ಟು ಒಂದು ಪಾತ್ರೆಯಲ್ಲಿ ಸ್ವಲ್ಪ ನೀರನ್ನು ಹಾಕ್ಬಿಟ್ಟು ಅದರಲ್ಲಿ ಒಂದು ಟೂ ಸ್ಪೂನ್ಸಷ್ಟು ಕಂಫರ್ಟನ್ನು ಹಾಕೋದ್ರಿಂದ ತುಂಬಾ ಬ್ಯಾಡ್ ಸ್ಮೆಲ್ ಅನ್ನೋದು ಕ್ಲೀನಾಗಿ ಹೋಗುತ್ತೆ. ತುಂಬ ಗುಡ್ ಸ್ಮೆಲ್ ಬರುತ್ತೆ, ತುಂಬ ಒಳ್ಳೆ ಸ್ಮೆಲ್ ಅನ್ನೋದು ಬರುತ್ತೆ. ಒಳ್ಳೆ ಒಂದು ರೂಮ್ ಸ್ಪ್ರೇ ಥರ ಯೂಸ್ ಆಗುತ್ತೆ ಈ ಕಂಫರ್ಟ್ ಅನ್ನೋದು. ಈ ರೀತಿ ಚೆನ್ನಾಗಿ ಬಾಯ್ಲ್ ಮಾಡಬೇಕು. ಚೆನ್ನಾಗಿ ಬಾಯ್ಲ್ ಮಾಡೋದ್ರಿಂದ ಆ ಸ್ಮೆಲ್ ಅನ್ನೋದು ಆ ಕಿಚನಲ್ಲೆಲ್ಲ ಸ್ಪ್ರೆಡ್ ಆಗುತ್ತೆ. ತುಂಬ ಗುಡ್ ಸ್ಮೆಲ್ ಬರುತ್ತೆ, ಒಳ್ಳೆ ಸ್ಮೆಲ್ ಬರುತ್ತೆ. ನೀವು ಯಾವತ್ತಾದರೂ ನಾನ್ ವೆಜ್ ಐಟಮ್ ಮಾಡುವಾಗ ಈ ಟಿಪ್ಪನ್ನು ಯೂಸ್ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಕೇವಲ ಒಂದು ಮೂರು ರೂಪಾಯಿಯಿಂದ ಈ ಟಿಪ್ಪು ಯೂಸ್ ಆಗುತ್ತೆ. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು ನಾವು ಈ ರೀತಿ ಬಾಯ್ಲ್ ಮಾಡಿರೋಂಥ ವಾಟರನ್ನು ನಾವು ಬಿಸಾಕ್ದಿರ ಈ ರೀತಿ ಶಿಂಕಲ್ಲೇ ಹಾಕಬೇಕು. ಶಿಂಕಲ್ಲಿ ಯಾಕೆ ಹಾಕಬೇಕಂದ್ರೆ ನಾವು ಏನಾದರೂ ನಾನ್ ವೆಜ್ ಐಟಮ್ಸನ್ನು ತೊಳೆಯುವಾಗ ಇಲ್ಲಾಂದರೆ ಪಾತ್ರೆಗಳನ್ನು ತೊಳೆಯುವಾಗ ತುಂಬಾ ಬ್ಯಾಡ್ ಸ್ಮೆಲ್ ಅನ್ನೋದು ಬರ್ತಾ ಇರುತ್ತೆ. ಆವಾಗವಾಗ ನಾವು ಈ ರೀತಿ ಈ ನೀರನ್ನು ಆ ಶಿಂಕಲ್ಲಿ ಹಾಕೋದ್ರಿಂದ ನಮಗೆ ಆ ಬ್ಯಾಡ್ ಸ್ಮೆಲ್ ಅನ್ನೋದು ಬರೋದಿಲ್ಲ, ತುಂಬಾ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು ನಾವು ಈ ರೀತಿ ಒಂದು ಅರ್ಧ ಕಪ್ಪಷ್ಟು ಕಂಫರ್ಟನ್ನು ನಿಮ್ಮ ಹತ್ರ ವೇಸ್ಟ್ ಆಗಿರೋಂಥ ಆಗೋಗಿರೋಂಥ ಸ್ಪ್ರೇ ಬಾಟ್ಲ್ ಯಾವುದಾದಿದ್ದರೆ ಆ ಬಾಟ್ಲಲ್ಲಿ ಸ್ವಲ್ಪ ಈ ಕಂಫರ್ಟನ್ನು ಅದರಲ್ಲಿ ಹಾಕ್ಕೊಳ್ಳಿ. ಈ ರೀತಿ ಹಾಕ್ಕೊಂಡ್ಬಿಟ್ಟು ಒಂದು ಅರ್ಧ ಗ್ಲಾಸ್ ವಾಟರನ್ನು ಅದರಲ್ಲಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಡಿ. ಇದು ಮಿಕ್ಸ್ ಮಾಡಿರೋದನ್ನು ನಾವು ಏನು ಮಾಡಬೇಕು ಅಂತ ನಿಮಗೆ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ನೀವು ಕೇವಲ ಮೂರೇ ರೂಪಾಯಿಯಿಂದ ನಾವು ನಮ್ಮ ಮನೆಯಲ್ಲಿ ಒಂದು ರೂಮ್ ಸ್ಪ್ರೇ ಅನ್ನೋದನ್ನು ನಾವು ಮನೆಯಲ್ಲೇ ಮಾಡ್ಕೋಬೋದು. ನೀವು ರೂಮ್ ಸ್ಪ್ರೇಯನ್ನು ತಗೋಬೇಕಂದ್ರೆ ತುಂಬಾ ಕಾಸ್ಟ್ ಆಗುತ್ತೆ, ತುಂಬಾ ದುಡ್ಡು ವೇಸ್ಟ್ ಆಗುತ್ತೆ. ಆ ರೀತಿ ಆಗದಿರ ನಾವು ಮನೆಯಲ್ಲಿರೋಂಥ ಕಂಫರ್ಟಿಂದನೇ ನಾವು ಒಳ್ಳೆ ಗುಡ್ ಸ್ಮೆಲ್ ಇರೋಂಥ ರೂಮ್ ಸ್ಪ್ರೇಯನ್ನು ಮಾಡ್ಕೋಬೋದು. ಈ ರೀತಿ ಕಂಫರ್ಟು ಸ್ವಲ್ಪ ವಾಟರನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಬಿಡಿ. ಈ ರೀತಿ ಮಿಕ್ಸ್ ಮಾಡಿರೋದನ್ನು ಏನು ಏನು ಯೂಸ್ ಆಗುತ್ತೆ ಅಂತ ನಿಮಗೆ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಇಲ್ಲಿ ನೋಡಿ, ಸ್ಪ್ರೇ ಮಾಡ್ತಾಯಿದ್ದೀನಲ್ಲ, ತುಂಬಾ ಗುಡ್ ಸ್ಮೆಲ್ ಬರುತ್ತೆ. ಎಲ್ಲಾದರೂ ನಿಮಗೆ ಬ್ಯಾಡ್ ಸ್ಮೆಲ್ ಏನಾದರೂ ಕಾಣಿಸಿದ್ರೆ ಆ ಬ್ಯಾಡ್ ಸ್ಮೆಲ್ ಎಲ್ಲ ಹೋಗೋದಕ್ಕೆ ಈ ಸ್ಪ್ರೇಯನ್ನು ಯೂಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು, ನಾವು ಈ ರೀತಿ ಟಬ್ಗೆ ನಾವು ಬಟ್ಟೆ ಬಿಚ್ಚಿ ಬಿಚ್ಚಾಕಿರ್ತೀವಲ್ಲ, ಆ ಆ ಬಟ್ಟೆ ಎಲ್ಲನೂ ಈ ರೀತಿ ಟಬ್ಗೆ ಹಾಕ್ಕೊಂಡಿರ್ತೀವಿ. ಅದು ಬೇಗ ನಾವು ವಾಶ್ ಮಾಡ್ದಿರೇ ಇದ್ದರೆ ಅದು ಸ್ವಲ್ಪ ಬ್ಯಾಡ್ ಸ್ಮೆಲ್ ಅನ್ನೋದು ಬರ್ತಾ ಇರುತ್ತೆ. ಆ ಬ್ಯಾಡ್ ಸ್ಮೆಲ್ ಎಲ್ಲ ಹೋಗಬೇಕು ಅಂದರೆ ಈ ರೀತಿ ಆ ಸ್ಪ್ರೇಯನ್ನೆಲ್ಲ ಈ ಬಟ್ಟೆ ಮೇಲೆ ಹಾಕಬೇಕು. ಈ ರೀತಿ ಬಟ್ಟೆ ಮೇಲೆ ಹಾಕಿದ್ರೆ ಒಂದು ಟೂ ತ್ರೀ ಡೇಸ್ ಆದರೂ ನೀವು ವಾಶ್ ಮಾಡ್ದಿರಿದ್ರೂ ಒಂದು ಸಲ ಸ್ಮೆಲ್ ತುಂಬ ಚೆನ್ನಾಗಿ ಬರ್ತಾ ಇರುತ್ತೆ, ಬ್ಯಾಡ್ ಸ್ಮೆಲ್ ಅನ್ನೋದು ಹೊರ್ಟೋಗುತ್ತೆ. ಈ ಟಿಪ್ ಕೂಡ ನೀವು ಯೂಸ್ ಮಾಡ್ಕೋಬೋದು. ನಿಮ್ಗೆ ಈ ಟಿಪ್ಸಲ್ಲಿ ಯಾವ ಟಿಪ್ ಇಷ್ಟ ಆಗಿದೆ ಅಂತ ನನಗೆ ಕಾಮೆಂಟ್ ಮಾಡಿ. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು, ಮಳೆಗಾಲ ಬಂದಾಗ ನಮ್ಮ ರೂಮ್ಸ್ ಅನ್ನೋದು ಬ್ಯಾಡ್ ಸ್ಮೆಲ್ ಬರ್ತಾ ಇರುತ್ತೆ. ಸುಮ್ಮನೆ ಒಂದು ಸಾರಿ ಒಂದೆರಡು ನಿಮಿಷ ಬಾಗ್ಲಾಕಿ ಬಾಗಿಲು ತೆಗ್ದಿದ್ದೀವಿ ಅಂದರೆ ತುಂಬಾ ಬ್ಯಾಡ್ ಸ್ಮೆಲ್ ಬರ್ತಾ ಇರುತ್ತೆ. ಮತ್ತು ನಮಗೆ ವಿಂಡೋಸ್ಗೆ ಆಗಿರುವಂಥ ಕರ್ಟನ್ಸ್ ಆಗಿರ್ಬೋದು, ಇಲ್ಲ ಬೆಡ್ ಆಗಿ ಬೆಡ್ಶೀಟ್ ಎಲ್ಲ ತುಂಬಾ ಬ್ಯಾಡ್ ಸ್ಮೆಲ್ ಬರ್ತಾ ಇರುತ್ತೆ. ಅದಕ್ಕೆಲ್ಲ ಬೆ ರೂಮ್ ಸ್ಪ್ರೇಯನ್ನು ಯೂಸ್ ಮಾಡಿದ್ರೆ ತುಂಬಾ ಕಾಸ್ಟ್ ಆಗುತ್ತೆ. ಆ ರೀತಿ ಇಲ್ದಿರ ನಾವು ಈ ಸ್ಪ್ರೇಯನ್ನು, ಕಂಫರ್ಟ್ ಸ್ಪ್ರೇಯನ್ನು ನಾವು ಹಚ್ಚೋದ್ರಿಂದ ತುಂಬಾ ಗುಡ್ ಸ್ಮೆಲ್ ಬರ್ತಾ ಇರುತ್ತೆ, ಬ್ಯಾಡ್ ಸ್ಮೆಲ್ ಅನ್ನೋದು ಕ್ಲೀನಾಗಿ ಹೋಗುತ್ತೆ. ಅದೇ ರೀತಿ ನಾವು ಕಬೋರ್ಡ್ಸಲ್ಲಿ ಕೂಡ ಒಂದೊಂದು ಸರಿ ತುಂಬಾ ಬ್ಯಾಡ್ ಸ್ಮೆಲ್ ಬರ್ತಾ ಇರುತ್ತೆ. ಬಟ್ಟೆಗಳೆಲ್ಲ ಮಳೆಗಾಲ ಬಂದಾಗಂತೂ ತುಂಬಾ ಜಾಸ್ತಿನೇ ಬ್ಯಾಡ್ ಸ್ಮೆಲ್ ಬರ್ತಾ ಇರುತ್ತೆ. ಆ ರೀತಿ ಬರ್ದಿರ ನಾವು ಈ ರೀತಿ ಸ್ಪ್ರೇಯನ್ನು ಯೂಸ್ ಮಾಡೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಒಳ್ಳೆ ಸ್ಮೆಲ್ ಬರ್ತಾ ಇರುತ್ತೆ. ನಾವು ಈ ರೀತಿ ಬಟ್ಟೆಗಳಿಗೆ ಮತ್ತು ಬೆಡ್ಶೀಟ್ಸ್ ಈ ರೀತಿ ಎಲ್ಲವನ್ನು ಎತ್ತಿಡ್ತೀವಿ. ಆ ಎತ್ತಿಡುವಾಗ ಒಂದೊಂದು ಸಾರಿ ಆ ಬೆಡ್ಶೀಟ್ಗಳು ಅನ್ನೋದು ನಾವು ಯೂಸ್ ಮಾಡಿ ಮಾಡಿ ಆ ರೀತಿ ಎತ್ತಿಟ್ಟಿದ್ರು ಕೂಡ ಅದು ತುಂಬಾ ಬ್ಯಾಡ್ ಸ್ಮೆಲ್ ಅನ್ನೋದು ಬರ್ತಾ ಇರುತ್ತೆ. ನಿಮ್ಗೆ ಎಲ್ಲೆಲ್ಲಿ ಬ್ಯಾಡ್ ಸ್ಮೆಲ್ ಅನ್ನೋದು ಕಾಣಿಸುತ್ತೋ ಅಲ್ಲಲ್ಲಿ ನಾವು ಈ ಸ್ಪ್ರೇಯನ್ನು ಯೂಸ್ ಮಾಡೋದ್ರಿಂದ ನಮ್ಗೆ ಬ್ಯಾಡ್ ಸ್ಮೆಲ್ ಅನ್ನೋದು ಬರೋದಿಲ್ಲ. ಮತ್ತು ಇನ್ನೊಂದು ಟಿಪ್ ಬಂದುಬಿಟ್ಟು, ನಾವು ಮಳೆಗಾಲ ಬಂದಾಗ ನಾವು ಬಟ್ಟೆಗಳನ್ನು ವಾಶ್ ಮಾಡಿಬಿಟ್ಟು ಹಾಕಿರ್ತೀವಿ, ಒಣಗೋಕ್ಕೆ ಹಾಕಿರ್ತೀವಿ. ಅದು ಒಂದೊಂದು ಸರಿ ಸರಿಯಾಗಿ ಒಣಗೋದಿಲ್ಲ. ಮಳೆಗಾಲದಲ್ಲಿ ಬೇಗನೆ ಒಣಗೋದಿಲ್ಲ, ಒದ್ದೆ ಹಾಗೇ ಇರುತ್ತೆ. ಅದನ್ನು ಹಾಗೆ ಫೋಲ್ಡ್ ಮಾಡಿಟ್ಟರೆ ಏನಾಗುತ್ತೆ ಅಂದರೆ ಸ್ವಲ್ಪ ಬ್ಯಾಡ್ ಸ್ಮೆಲ್ ಅನ್ನೋದು ಬರ್ತಾ ಇರುತ್ತೆ. ಆ ರೀತಿ ಬಂದಾಗ ನಾವು ಏನು ಮಾಡಬೇಕಂದ್ರೆ, ಈ ರೀತಿ ಆ ಸ್ಪ್ರೇಯನ್ನು ನಮ್ಮ ಡ್ರೆಸ್ ಮೇಲೆ ಎಲ್ಲ ಈ ರೀತಿ ಸ್ಪ್ರೆಡ್ ಮಾಡಿಬಿಟ್ಟು ಮತ್ತು ನಾವು ಐರನ್ ಮಾಡೋದ್ರಿಂದ ನಮಗೆ ಬ್ಯಾ ಅದ್ರ ಬ್ಯಾಡ್ ಸ್ಮೆಲ್ ಅನ್ನೋದು ಕ್ಲೀನಾಗೆ ಹೋಗುತ್ತೆ. ನೀವು ಯಾವತ್ತಾದರೂ ಮಳೆಗಾಲ ಬಂದಾಗ ಈ ರೀತಿ ಬಟ್ಟೆಗಳು ಹಾಕಿದ್ದೀವಿ, ಒಣಗಲ್ ಒಣಗಲಿಲ್ಲ, ಬ್ಯಾಡ್ ಸ್ಮೆಲ್ ಬರ್ತಾಯಿದೆ ಅನ್ನೋ ಟೈಮಲ್ಲಿ ನಾವು ಈ ರೀತಿ ಸ್ಪ್ರೇಯನ್ನು ಹಾಕ್ಬಿಟ್ಟು ಮತ್ತು ನಾವು ಐರನ್ ಮಾಡೋದ್ರಿಂದ ನಮಗೆ ಒಳ್ಳೆ ಸ್ಮೆಲ್ ಬರುತ್ತೆ, ಬ್ಯಾಡ್ ಸ್ಮೆಲ್ ಅನ್ನೋದು ಹೋಗುತ್ತೆ. ಮತ್ತು ನಾವು ಎರಡು ಮೂರು ಸಾರಿ ಈ ಬಟ್ಟೆಯನ್ನು ವಾಶ್ ಮಾಡಿದ್ರು ಕೂಡ ಆ ಸ್ಮೆಲ್ ಅನ್ನೋದು, ಕಂಫರ್ಟ್ ಸ್ಮೆಲ್ ಅನ್ನೋದು ಅದು ಹಾಗೇ ಇರುತ್ತೆ, ಬೇಗ ಹೋಗೋದಿಲ್ಲ. ಒಳ್ಳೆ ಗುಡ್ ಸ್ಮೆಲ್ ಅನ್ನೋದು ಬರ್ತಾ ಇರುತ್ತೆ. ನೋಡಿದ್ರಲ್ಲ, ಕೇವಲ ಕಂಫರ್ಟಿಂದ ಎಷ್ಟೊಂದು ಉಪಯೋಗ ಇದೆ ಅಂತ. ನಿಮ್ಗೆ ಈ ಕಂಫರ್ಟ್ ಬಾಟ್ಲ್ ಬೇಡ, ನಮ್ಗೆ ಚಿಕ್ಕದು ಬೇಕು ಅಂದರೆ ಒಂದು ತ್ರೀ ರುಪೀಸ್ ಕೊಟ್ಟರೆ ಚಿಕ್ಕ ಪ್ಯಾಕೆಟ್ಸ್ ಅನ್ನೋದು ಕೊಡ್ತಾರೆ, ಅದನ್ನು ಕೂಡ ನೀವು ಯೂಸ್ ಮಾಡ್ಕೋಬೋದು. ನಾವೆಲ್ಲ ಸ್ಪ್ರೇ ಬಾಟ್ಲಿಗೆಲ್ಲ ದುಡ್ಡು ಕೊಟ್ಟು ಈ ರೀತಿ ಎಲ್ಲ ಸ್ಪ್ರೇಯನ್ನು ಮಾಡ್ತಾ ಇರ್ತೀವಿ. ಆ ಸ್ಪ್ರೇ ಬದಲಾಗಿ ಈ ರೀತಿ ಒಂದು ಚಿಕ್ಕ ತ್ರೀ ರುಪೀಸ್ ಪ್ಯಾಕೆಟನ್ನು ಕಂಫರ್ಟನ್ನು ತಗೊಂಡು ನಾವು ರೂಮ್ ಸ್ಪ್ರೇಯನ್ನು ಮಾಡ್ಕೊಳ್ಳೋದ್ರಿಂದ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ನೋಡಿದ್ರಲ್ಲಿ ಯಾವ ರೀತಿ ನಿಮಗೆ ಹೆಲ್ಪ್ ಆಗಿದೆ ಅಂತ. ನಿಮ್ಗೆ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್, ಕಾಮೆಂಟ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ಲೈಕನ್ ಕ್ಲಿಕ್ ಮಾಡಿ, ನನ್ನ ಎಲ್ಲ ನೋಟಿಫಿಕೇಷನ್ ಬರುತ್ತೆ. Thanks for watching.